ಬಹಳ ಜನ ವೇಟ್ ಮಾಡಾತಿದ್ರಿ, ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗ್ತೈತಿ, ಯಾವಾಗ ಸ್ಟಾರ್ಟ್ ಆಗ್ತೈತಿ. ಹಿಂದಿ ಒಳಗೆ ಚಾಲು ಆಗೈತಿ, ತೆಲುಗು ಒಳಗೆ ಸ್ಟಾರ್ಟ್ ಆಗೈತಿ, ಕನ್ನಡ ಒಳಗೆ ಯಾವಾಗ? ಭಾಳ ಜನ ಕಾಯತ್ತಿದ್ರಿ. ಸೊ ನಿನ್ನೆ ಅಷ್ಟೇ ನಮ್ಮ ಕಿಚ್ಚ ಸುದೀಪ್ ಅವರ ಬಿಗ್ ಬಾಸ್ 12ರ ಒಂದು ಏನು ಹೇಳ್ತಾರೆ ಪ್ರೋಮೋವನ್ನು ಲಾಂಚ್ ಮಾಡಿದ್ದಾರೆ. ಸೊ ನೀವೆಲ್ಲರೂ ನೋಡಿರಿ ಅಂತ ಅಂದ್ಕೊಂಡೇನಿ. ಸೊ ಇದೇ 28ಕ್ಕೆ ಸಂಜೆ 6:30ಗೆನ ಇನೋಗ್ರೇಷನ್ ಐತಿ. ಸೊ ಅವತ್ತಿಂದ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತೈತಿ. ಮತ್ತು ಈಗಾಗಲೇ ಕಂಟೆಸ್ಟೆಂಟ್ ಯಾರು, ಯಾರ್ಯಾರು ಇದ್ದಾರೆ, ಯಾರ್ಯಾರು ಇಲ್ಲ, ಅವರ ಲಿಸ್ಟನ್ನು ಹೇಳಿಲ್ಲ, ಬಟ್ ಅವರು ರೆಡಿ ಇದ್ದಾರೆ. ಸೊ ಆ ಇನೋಗ್ರೇಷನ್ ದಿನಾನ ಅವ್ರು ಯಾರ್ಯಾರು ಏನೇನು ಅಂಥೇಳಿ ಗೊತ್ತಾಗ್ತೈತಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್. ಸೊ ನೋಡ್ತಾ ಇರ್ರಿ. ಸೊ ಹಂಗೆ ಈ ಒಂದು ವಿಡಿಯೋಗೆ like, comment, share and subscribe ಮಾಡಿರಿ. ಮತ್ತೇನಂತ ಹೇಳಿದ್ರೆ ಇವತ್ತಿಂದ ಮತ್ತೇನಂತ ಹೇಳಿದ್ರೆ ಬಿಗ್ ಬಾಸ್ ಒಳಗೆ ಏನೇನು ಆಗ್ತೈತಿ ಏನೇನಿಲ್ಲ ಎಂಬುದನ್ನು ನೋಡ್ತಾ ಇರ್ರಿ, ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ಆ ಒಂದು ಪ್ರೊಮೋ ಒಳಗೆ ಏನಂತ ಹೇಳಿದ್ರೆ ಕಾಗೆ ಮತ್ತು ನರಿ ಸ್ಟೋರಿ ಹೇಳಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿದ್ದಿದ್ದ ಸ್ಟೋರಿ ಅಂತ ಹೇಳಿ, ಬಟ್ ನಡಕ್ಕೇನೋ ಸ್ವಲ್ಪ ಟ್ವಿಸ್ಟ್ ಇಟ್ಟಾರ. ಸೊ ಅದು ನೆಕ್ಸ್ಟ್ ಹೇಳ್ಬೋದು ಅವರು. ಸೊ ಆ ಒಂದು ತುಣುಕಿನ ಝಲಕ್ ಸಹ ನೀವು ನೋಡಿರಿ. ಸೊ ಅದಿನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಮಾಡ್ತಾರೆ ಅನ್ನಿಸ್ತೈತಿ. ಸೊ ಅದು ಬಂದಾಗ ಹೇಳ್ತೇನಂತ. 8 ವರ್ಷಗಳ ಬಳಿಕ ನಟಿ ಅಮೂಲ್ಯ ಅವರ ಒಂದು ಹೊಸ ಮೂವಿ ಬರ್ಲಿಕ್ಕತ್ತದ. ಸೊ ಆ ಮೂವಿಯ ಟೀಸರ್ ಕೂಡ ಲಾಂಚ್ ಆಗೈತಿ. ಆ ಮೂವಿ ಹೆಸರು ಬಂದ್ಬಿಟ್ಟು ಪಿಕಬು ಅಂತ. ಸೊ ನೀವು ಇದುವರೆಗೂ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಬೋದು. ನಮ್ಮ ಬಸನಗೌಡ ಪಾಟೀಲ್ yatnal ಅವ್ರು ಏನಿದ್ದಾರೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಮ್ಯಾಚಿಗೆ ಅವರ ವಿರೋಧವಿದೆ ಅಂತ ಹೇಳಿ ವ್ಯಕ್ತಪಡಿಸಿದ್ದಾರೆ. ಯಾಕಂತ ಹೇಳಿದರೆ ಭಾರತ ಮತ್ತು ಪಾಕಿಸ್ತಾನ ಏನೈತಿ ಇದುವರೆಗೂ ಏನಂತ ಹೇಳಿದ್ರೆ ಅವರ ನಡುವೆ ಗುಂಡಿನ ಚಕಮಕಿ ಅಷ್ಟೇ ಇರಬೇಕು, ಹೊರತಾಗಿ ಯಾವುದೇ ಥರದ ಆಟ ಗೀಟ ಆಡಬಾರ್ದು. ಯಾಕಂತ ಹೇಳಿದ್ರೆ ಸೊ ಪಾಕಿಸ್ತಾನ ಏನೈತಿ ಅದು ಭಯೋತ್ಪಾದನೆಯನ್ನು ಮಾಡ್ತೈತಿ. ಸೊ ಅದು ಎಲ್ಲಿವರೆಗೂ ಭಯೋತ್ಪಾದನೆಯನ್ನು ನಿಲ್ಲಿಸೋದಿಲ್ಲ ಅಲ್ಲಿವರೆಗೂ ನಮ್ಮ ಸಮ್ಮತ ಇಲ್ಲ ಅಂಥೇಳಿ yatnal ಅವರು ಇದೀಗ ವ್ಯಕ್ತಪಡಿಸಿದ್ದಾರೆ. ಸೊ ಇನ್ನೊಂದು ಸುದ್ದಿ ಏನಂತ ಹೇಳಿದ್ರೆ ಸ್ನೇಹಿತರೆ, ನಮ್ಮ SBI ಒಳಗೆ 122 ವಿಶೇಷ ಹುದ್ದೆಗಳಿದಾವಂತ. ಸೊ 122 ಜಾಬ್ ಆಫರ್ಗಳಿದಾವೆ. ಸೊ ಯಾರಿಗೆಲ್ಲ ಇಷ್ಟ ಐತಿ ಅವ್ರು ಹೋಗಿ ತಮ್ಮ ಒಂದು ಇಂಟರ್ವ್ಯೂನ ಕೊಡ್ಬೋದು. ಯಾವುದೇ ಥರದ ಲಿಖಿತ ಪರೀಕ್ಷೆ ಇಲ್ಲ ಅಂತ ಈ ಸರಿ. ಸೊ ಹೋಗಿ ನೀವು ಡೈರೆಕ್ಟಾಗಿ ಇಂಟರ್ವ್ಯೂನ ಕೊಡ್ಬೋದು, ಸೆಲೆಕ್ಟಾಗಿ ಜಾಬನ್ನು ಮಾಡ್ಕೋಬೋದು. ಸೊ ಗೈಸ್, ಹೊಸಪೇಟೆ ಒಳಗೆ ಮನ ಕಲಕುವ ಒಂದು ಘಟನೆ ನಡೆದೈತಿ. ಏನಂತ ಹೇಳಿದ್ರೆ, ಈಗ ತಾನೇ ಜನ್ಮ ನೀಡಿದಂಥ ಶಿಶುವನ್ನು ಕೇವಲ 10,000 ರೂಪಾಯಿಗೆ ಆ ಶಿಶುವಿನ ತಾಯಿ ಮಾರಿದಾರೆ, ಕೇವಲ 10,000 ರೂಪಾಯಿಗೆ. ಸೊ ದುಡ್ಡಿಗೋಸ್ಕರ ಮಗುವನ್ನು ಮಾರ್ಕೊಳ್ಳಿಕತ್ತಾರ ಅಂತ ಹೇಳಿದ್ರೆ. Bye, take care, love you all.